ನಮಸ್ತೆ, ನಾನು ನಿಮ್ಮ siddakasturitanaya. ಇವತ್ತು ವ್ಯವಹಾರ ಅಧ್ಯಯನದ ಸಂಘಟಿಸುವಿಕೆ ಪಾಠದ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ, ಸಂಘಟನಾ ರಚನೆಯ ಒಂದು ವಿಧವನ್ನು ತಿಳಿಸಿ. ಸಂಘಟನಾ ರಚನೆ ಒಳಗ ಎರಡು ವಿಧ, ಕಾರ್ಯಾತ್ಮಕ ಮತ್ತು ವಿಭಾಗೀಯ. ಕಾರ್ಯಾತ್ಮಕ ಮತ್ತು ವಿಭಾಗೀಯ ರಚನೆ ಅಂತೇಳಿ ಎರಡು ಪ್ರಕಾರ ಬರ್ತಾವ. ಇನ್ನೊಂದು, ಅಧಿಕಾರದ ಅರ್ಥವನ್ನ ನೀಡಿ ಅಂತ ಕೇಳ್ಯಾರ. ಅಧಿಕಾರ ಅಂತಂದ್ರ ತನ್ನ ಅಧೀನರಿಗೆ ಆಜ್ಞೆಗಳನ್ನ ನೀಡುವ ಮತ್ತು ತನ್ನ ಸ್ಥಾನದ ವ್ಯಾಪ್ತಿಯೊಳಗೆ ಕ್ರಮ ತೆಗೆದುಕೊಳ್ಳಬಹುದಾದ ವ್ಯಕ್ತಿಯೊಬ್ಬನ ಹಕ್ಕಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು, ಔಪಚಾರಿಕ ಸಂಘಟನೆಯ ಅನುಕೂಲತೆಯನ್ನ ತಿಳಿಸಿ ಅಂತ ಹೇಳ್ಯಾರ. ಪರಸ್ಪರ ಸಂಬಂಧಗಳನ್ನ ನಿಖರವಾಗಿ ವ್ಯಾಖ್ಯಾನಿಸುವುದರಿಂದ ಹೊಣೆಗಾರಿಕೆಯನ್ನು ನಿಗದಿಪಡಿಸುವುದು ಸುಲಭ ಆಕ್ಕೇತಿ. ಮತ್ತು ಇನ್ನೊಂದು, ಸ್ಥಾಪಿತ ಆದೇಶದ ಸರಣಿಗಳ ಮೂಲಕ ಏಕರೂಪ ಆಜ್ಞೆಯನ್ನ ನಿರ್ವಹಿಸಬಹುದು. ಸೊ ಹಿಂಗ ನೌಕರರಿಗೆ ಮಾರ್ಗದರ್ಶನ ಮಾಡಲು ನಿರ್ದಿಷ್ಟ ನಿಯಮಗಳ ಇರುವುದರಿಂದ ಇಲ್ಲಿ ಅಂದಾಜನ್ನ ಮಾಡಬಹುದು ಅಂತ ನಾವು ಹೇಳ್ತೇವೆ. ಇನ್ನು ಅನಾನುಕೂಲತೆಗಳು ಅಂತ ಕೇಳೋಣ ಇಲ್ಲಿ. ಅದೇ ಔಪಚಾರಿಕ ಸಂಘಟನೆಯ ಅನಾನುಕೂಲತೆಗಳು ಅಂತಂದ್ರ ಇಲ್ಲಿ ಕಾರ್ಯವಿಧಾನಾತ್ಮಕ ವಿಳಂಬಕ್ಕೆ ದಾರಿ ಮಾಡಿಕೊಡಬಹುದು ಅಂತ ಹೇಳ್ಯಾರ. ಇಲ್ಲಿ ಸಾಕಷ್ಟು ಸರಣಿಗಳಿರುವುದರಿಂದ, ದಾರಿ ಇರುವುದರಿಂದ ಸಮಯ ತಗೊಂತೈತಿ. ಇನ್ನ ಸಂಘಟನೆಯ ಕೆಳದರ್ಜೆಯ ಆಚರಣೆಗಳು ಸೃಜನಶೀಲ ಪ್ರತಿಭೆಗಳನ್ನು ಗುರುತಿಸಲು ಅನುವು ಮಾಡಿಕೊಡುವುದಿಲ್ಲ. ಹಿಂಗಾಗಿ ಇದು ಕಠಿಣ ನಿಯಮಗಳನ್ನ ಹಾಕ್ತೈತಿ. ಇನ್ನೊಂದು, ಅನೌಪಚಾರಿಕ ಸಂಘಟನೆಯ ಒಂದು ಅನುಕೂಲತೆ ಅಂತ ಕೇಳ್ಯಾರ. ಇದು ನಿರ್ದಿಷ್ಟ ಮಾರ್ಗಗಳಿರಂಗಿಲ್ಲ. ಹಿಂಗಾಗಿ ಸಂಘಟನೆಯಲ್ಲಿ ಮಾಹಿತಿಯನ್ನು ನಾವೇನ್ ಮಾಡ್ಬೋದು, ವೇಗವಾಗಿ ಹರಡಬಹುದು. ಅಥವಾ ಇದು ಸಾಮಾಜಿಕ ಜಾಲಬಂಧಗಳಿಂದ ಹುಟ್ಟುಕೊಳ್ಳುವುದರಿಂದ ಸಮಾನ ಮನಸ್ಕನ ಜನರನ್ನ ಕಂಡುಕೊಳ್ಳಲು ಇದು ಅವ್ರಿಗೆ ಅವಕಾಶ ನೀಡ್ತೈತಿ ಅಂತ ಒಂದಿಷ್ಟು ಅನುಕೂಲತೆಗಳನ್ನ ನಾವಿಲ್ಲಿ ಹೇಳ್ಬೋದು. ಅದೇ ರೀತಿ ಇನ್ನೊಂದು, ನಿರ್ವಹಣೆಯ ಯಾವ ಕಾರ್ಯವು ಯೋಜನೆಗಳನ್ನ ಕಾರ್ಯರೂಪವಾಗಿ ಪರಿವರ್ತಿಸುವುದಾಗಿದೆ, ಅದೇ ಸಂಘಟಿಸುವಿಕೆ ಅಂತ ನಾವು ಅದನ್ನ ಹೇಳ್ತೇವೆ. ಸಂಘಟಿಸುವಿಕೆ ಯಾಕಂದ್ರೆ ನಾವು ಯೋಜನೆ ಒಳಗ ಏನೇನು ಅನ್ಕೊಂಡಿರ್ತೇವಲ್ಲ ಅವುಗಳನ್ನ ತಯಾರಿ ಮಾಡ್ಕೊಂತೀವಿ, ಕಾರ್ಯರೂಪಕ್ಕೆ ಪರಿವರ್ತಿಸುವುದು ಅಂತ ಹೇಳ್ತೇವೆ. ಇನ್ನೊಂದು, ಉತ್ತರದಾಯಿತ್ವವನ್ನ ಪ್ರತಿನಿಯೋಜಿಸಬಹುದೇ ಅಂದ್ರ ಇಲ್ಲಿ ಇಲ್ಲ. ಯಾಕಂತಂದ್ರ ಉತ್ತರದಾಯಿತ್ವವನ್ನ ಪ್ರತಿನಿಯೋಜಿಸಕ ಇಲ್ಲ, ಸಾಧ್ಯವಿಲ್ಲ ಅಂತ ಹೇಳ್ತೇವೆ. ಇನ್ನೊಂದು, ಅಧೀನರ ಪಾತ್ರದ ಮಹತ್ವವನ್ನ ಹೆಚ್ಚಿಸುವ ಚಟುವಟಿಕೆಯನ್ನ ಹೆಸರಿಸಿ ಅಂತ ಕೇಳ್ಯಾರ.
ಇಲ್ಲಿ ಅಧೀನರ ಪಾತ್ರದ ಮಹತ್ವವನ್ನು ಹೆಚ್ಚಿಸುವ ಚಟುವಟಿಕೆಯನ್ನು ಹೆಸರಿಸಿ ಅಂತ ಕೇಳ್ತೀವಿ. ಇಲ್ಲಿ ನಾವು ಅಧಿಕಾರ, ಜವಾಬ್ದಾರಿ, ಉತ್ತರದಾಯಿತ್ವ ಕೊಟ್ಟುಕೊಳ್ಳಿನ ನಾವಿಲ್ಲಿ ಚಟುವಟಿಕೆಗಳನ್ನ ಕೊಡ್ತಾರಂತ ತಿಳ್ಕೊಳ್ಳುವಂಥ ಸಾಧ್ಯತೆ ಐತಿ. ಅಲ್ಲ, ಅದು ವಿಕೇಂದ್ರೀಕರಣ. ವಿಕೇಂದ್ರೀಕರಣ ಮಾಡೋದ್ರಿಂದ ಅವ್ರಿಗೆ ನಾವು ಏನು ಮಾಡ್ತೀವಿ, ಸಾಕಷ್ಟು ನಿರ್ಧಾರ ತೆಗೆದುಕೊಳ್ಳೋಕೆ ಅವ್ರಿಗೆ ಅವಕಾಶವನ್ನ ಕೊಡ್ತೀವಿ. ಅಲ್ಲಿ ಅವರು ಮಹತ್ವದ ಪಾತ್ರವನ್ನ ವಹಿಸ್ತಾರ. ಹಿಂಗಾಗಿ ವಿಕೇಂದ್ರೀಕರಣ ಅದೊಂದು ಚಟುವಟಿಕೆ ಅಂತ ಹೇಳ್ತೀವಿ. ಇಲ್ಲಿ ಇನ್ನೊಂದು ಕ್ವಶನ್ ಐತಿ, ಸಾಬೂನುಗಳು, ಜವಳಿ ಮತ್ತು ಸೌಂದರ್ಯವರ್ಧಕಗಳಂತ ಬಹು ಉತ್ಪನ್ನ ಶ್ರೇಣಿಗಳನ್ನ ಉತ್ಪಾದಿಸುವ ವ್ಯವಹಾರಕ್ಕೆ ಯಾವ ಸಂಘಟನೆಯ ರಚನೆ ಸೂಕ್ತವಾಗಿದೆ ಅಂತ ಹೇಳ್ತೀವಿ. ಇಲ್ಲಿ ಸಾಬೂನು ಉತ್ಪಾದನೆ ಮಾಡುವಂಥದ್ದು, ಜವಳಿ ಉತ್ಪಾದನೆ ಮಾಡುವಂಥದ್ದು, ಸೌಂದರ್ಯವರ್ಧಕ ಉತ್ಪಾದನೆ ಮಾಡುವಂತಹವು ಇದು ವಿಭಾಗಗಳು. ಇವು ಕೆಲಸಗಳಲ್ಲ, ಇವು ಒಂದೊಂದು ವಿಭಾಗಗಳು ಅಂತ ನಾವೆಲ್ಲ ಹೇಳ್ತೀವಿ. ಆದ ಕಾರಣ ವಿಭಾಗೀಯ ರಚನೆ ಅಂತ ನಾವು ಹೇಳ್ಬಹುದು. ಇನ್ನೊಂದು, ತನ್ನ ಸಂಸ್ಥೆಯಲ್ಲಿ ವಿಭಾಗೀಯ ರಚನೆಯನ್ನ ಅನುಸರಿಸುವ ಯಾವುದಾದರೊಂದು ಕಂಪನಿಯನ್ನ ಹೆಸರಿಸಿ. ಟಾಟಾ ಕಂಪನಿಯನ್ನ, ಜಿಯೋ ಕಂಪನಿಯನ್ನ ನಾವೇನ್ ಮಾಡ್ತೀವಿ, ಉದಾಹರಣೆಯನ್ನ ಕೊಡಬಹುದು. ಇದೇ ಪಾಠದಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಒಂದನೇದಾಗಿ, ಸಂಘಟಿಸುವಿಕೆಯನ್ನ ವ್ಯಾಖ್ಯಾನಿಸಿ ಅಂತ ಥಿಯೋ ಹೈಮನ್ ಅನ್ನುವಂಥವ್ರು ಏನ್ ಹೇಳ್ಯಾರಪ್ಪ ಅಂತಂತಂದ್ರೆ, ಸಂಘಟಿಸುವಿಕೆಯು ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ವ್ಯಾಖ್ಯಾನಿಸಿ ಮತ್ತು ಗುಂಪುಗೂಡಿಸಿ ಅವುಗಳ ನಡುವೆ ಅಧಿಕಾರ ಸಂಬಂಧಗಳನ್ನು ಸ್ಥಾಪಿಸುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ. ಇಲ್ಲಿ ಸಂಘಟಿಸುವಿಕೆ ಪ್ರಕ್ರಿಯೆಯ ಯಾವುದಾದ್ರೂ ಎರಡು ಹಂತಗಳನ್ನ ಯಾವ್ದಾದ್ರು ಅಂತ ಕೇಳ್ಯಾರ. ಮೊದಲಿನ ನಾವು ಎರಡು ಹೇಳೋಣ, ಕೆಲಸದ ಗುರುತಿಸುವಿಕೆ ಮತ್ತು ವಿಭಜನೆ ಮತ್ತು ವಿಭಾಗೀಕರಣ ಅಂತ ನಾವು ಹೇಳ್ಬೋದು. ಇಲ್ಲಿ ಸಂಘಟನೆಯ ರಚನೆ ಅಂತಂದ್ರೆ ವ್ಯವಸ್ಥಾಪನೆಯ ಮತ್ತು ಕಾರ್ಯಾಚರಿಸುವ ಕೆಲಸಗಳನ್ನು ನಿರ್ವಹಿಸಬೇಕಾಗಿರುವ ಒಂದು ಚೌಕಟ್ಟು. ಇದು ಕಾರ್ಯಾತ್ಮಕ ಮತ್ತು ವಿಭಾಗೀಯ ರಚನೆಯಾಗಿರಬಹುದು ಅಂತ ನಾವು ಹೇಳ್ಬೋದು. ಇನ್ನೊಂದು, ಔಪಚಾರಿಕ ಸಂಘಟನೆಯ ಅರ್ಥ ನೀಡಿ ಅಂತ ಕೇಳ್ಯಾರ. ಔಪಚಾರಿಕ ಸಂಘಟನೆಯು ಒಂದು ನಿರ್ದಿಷ್ಟ ಕೆಲಸವನ್ನು ಸಾಧಿಸಲು ನಿರ್ವಹಣಾ ಮಂಡಳಿಯು ವಿನ್ಯಾಸಗೊಳಿಸಲಾದ ಸಂಘಟನಾ ರಚನೆ ಅಂತ ನಾವಿಲ್ಲೇ ಹೇಳ್ಬೋದು. ಇಲ್ಲಿ ಅಧಿಕಾರ ಮತ್ತು ಹೊಣೆಗಾರಿಕೆಗಳನ್ನ ಸ್ಪಷ್ಟವಾಗಿ ವಿವರಿಸಿರ್ತಾರ. ಅದಕ್ಕೆ ನಿರ್ದಿಷ್ಟವಾದಂತ ಒಂದು ಮಾರ್ಗ ಇರುವಂತದ್ದು ಅಂತ ನಾವು ಹೇಳ್ತೇವೆ. ಇನ್ನೊಂದು, ಜವಾಬ್ದಾರಿ ಎಂದರೇನು ಅಂತ ನಾವು ನೋಡ್ತೇವೆ. ಜವಾಬ್ದಾರಿಯು ಒಬ್ಬ ಅಧೀನ ಸಿಬ್ಬಂದಿಯು ತನಗೆ ವಹಿಸಿದ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಿಸುವ ಬಾಧ್ಯತೆಯಾಗಿರುತ್ತದೆ. ಇಷ್ಟು ಬರೆದ್ರೆ ಸಾಕು. ಇನ್ನೊಂದು ಉತ್ತರದಾಯಿತ್ವ ಅಂತ ಬರ್ತೈತಿ.
ಅಂತಿಮ ಫಲಿತಾಂಶಕ್ಕೆ ಉತ್ತರವನ್ನ ಹೇಳುವುದನ್ನ ಒಳಗೊಂಡಿದೆ. ಇನ್ನೊಂದು, ಪ್ರತಿ ನಿಯೋಜನೆಯ ಯಾವುದಾದ್ರೂ ಎರಡು ಅಂಶಗಳು ಅಂತಂದ್ರೆ ನಾವು ಮೂಲಾಂಶಗಳು ಅಂತ ನಾವು ಅದನ್ನ ಕರಿತೀವಿ. ಅವು ಅಧಿಕಾರ, ಜವಾಬ್ದಾರಿ ಮತ್ತು ಉತ್ತರದಾಯಿತ್ವ ಅಂತ ನಾವು ಮೂರು ಹೇಳ್ಬೋದು. ಇನ್ನೊಂದು, ಕಾರ್ಯಾತ್ಮಕ ರಚನೆ ಮತ್ತು ವಿಭಾಗೀಯ ರಚನೆಗಳ ನಡುವಿನ ವ್ಯತ್ಯಾಸಗಳನ್ನ ತಿಳಿಸಿ ಅಂತ ಹೇಳ. ಕಾರ್ಯಾತ್ಮಕ ವೈಶಿಷ್ಟ್ಯತೆ, ಇದು ಉತ್ಪನ್ನ ವೈಶಿಷ್ಟ್ಯತೆ. ಇಲ್ಲಿ ಸಮನ್ವಯತೆ ಕಠಿಣ ಆಕೈತಿ, ಇಲ್ಲಿ ಸಮನ್ವಯತೆ ಸುಲಭ ಆಗ್ತೈತಿ ಅಂತ ನಾವು ಹೇಳಬಹುದು. ಇನ್ನೊಂದು, ಪ್ರತಿ ನಿಯೋಜನೆ ಮತ್ತು ವಿಕೇಂದ್ರೀಕರಣಗಳ ನಡುವಿನ ವ್ಯತ್ಯಾಸಗಳನ್ನ ತಿಳಿಸಿ ಅಂತ ಹೇಳಿ ಇಲ್ಲಿ ಸಿಂಪಲ್ ಆಗಿ ಹೇಳ್ಬೋದು. ಪ್ರತಿ ನಿಯೋಜನೆ ಎನ್ನುವುದು ಕಡ್ಡಾಯವಾದ ಕಾರ್ಯ. ಇಲ್ಲಿ ವಿಕೇಂದ್ರೀಕರಣ ಅನ್ನುವಂಥದ್ದು ಏನಪ್ಪಾ, ಇದು ಐಚ್ಛಿಕ ಕಾರ್ಯ, ಮಾಡಬಹುದು, ಮಾಡದೇ ಇರಬಹುದು. ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ಈ ಕಾರ್ಯಗಳನ್ನು ಹಂಚಲು ಅನುಸರಿಸುವಂತ ಒಂದು ಪ್ರಕ್ರಿಯೆ, ಇದು ಉನ್ನತ ನಿರ್ವಹಣಾಂಗದ ನೀತಿ ನಿರ್ಧಾರದ ಫಲಿತಾಂಶ ಅಂತ ನಾವು ಹೇಳ್ಬೋದು. ಅದೇ ರೀತಿ ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆ ನಡುವಿನ ವ್ಯತ್ಯಾಸಗಳನ್ನ ಬರೀರಿ ಅಂತ ಹೇಳ್ಯಾರ. ಇಲ್ಲಿ ಕೂಡ ಸಿಂಪಲ್ ಆಗಿ ಹೇಳ್ಬೋದು. ಔಪಚಾರಿಕ ಅಂತಂದ್ರ ಅಧಿಕಾರ ಸಂಬಂಧಗಳ ರಚನೆ, ಇದು ನಿರ್ವಹಣಾಂಗದಿಂದ ರಚಿಸಲ್ಪಡ್ತೈತಿ, ಇದು ಸಾಮಾಜಿಕ ಜಾಲಬಂಧಗಳಿಂದ ಹುಟ್ಟುಕೊಂತೈತಿ ಅಂತ ಹೇಳ್ಬೋದು. ಇಲ್ಲಿ ಕೂಡ ಸ್ವಭಾವ ಕಠಿಣ, ಇಲ್ಲಿ ಸ್ವಭಾವ ನಮನೀಯವಾಗಿದೆ ಅಂತ ಹೇಳ್ಬೋದು. ಇನ್ನೊಂದು, ಅದೇ ರೀತಿ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ ನಡುವಿನ ಎರಡು ವ್ಯತ್ಯಾಸಗಳನ್ನ ತಿಳಿಸಿ ಅಂತ ಹೇಳ್ಯಾರ. ಇಲ್ಲಿ ಕೇಂದ್ರೀಕರಣ ವಿಕೇಂದ್ರೀಕರಣ ಅಂತಂದಾಗ ನಿರ್ಧಾರ ತೆಗೆದುಕೊಳ್ಳುವಂತ ಅಧಿಕಾರವನ್ನ ಉನ್ನತ ಹಂತದವರೇ ಉಳಿಸ್ಕೊಂಡಿರ್ತಾರ. ಇಲ್ಲಿ ನಿರ್ಧಾರ ತೆಗೆದುಕೊಳ್ಳುವಂತ ಅಧಿ ಅಧಿಕಾರವನ್ನ ಅಧೀನರೊಂದಿಗೆ ಹಂಚಿಕೊಂಡಿರ್ತಾರ. ಇಲ್ಲಿ ನಾವೇನ್ ಮಾಡ್ಬೋದು, ಅಧೀನರ ಪ್ರಾಮುಖ್ಯತೆಯನ್ನ ಹೆಚ್ಚಿಸ್ಬೋದು, ಇಲ್ಲಿ ಅವರ ಪ್ರಾಮುಖ್ಯತೆಯನ್ನ ಕಡಿಮೆ ಮಾಡ್ತೀವಿ. ಸಾರಿ, ಇಲ್ಲಿ ನಿರ್ಧಾರ ತೆಗೆದುಕೊಳ್ಳುವಂತ ಅಧಿಕಾರವನ್ನ ಉನ್ನತ ಹಂತ ತನ್ನಲ್ಲೇ ಉಳಿಸ್ಕೊಳ್ತೈತಿ. ವಿಕೇಂದ್ರೀಕರಣ ಅಂತಂದ್ರೆ ನಿರ್ಧಾರ ತೆಗೆದುಕೊಳ್ಳುವಂತ ಅಧಿಕಾರವನ್ನ ಅಧೀನರೊಂದಿಗೆ ಹಂಚಿಕೊಳ್ತೈತಿ. ಇಲ್ಲಿ ವಿಕೇಂದ್ರೀಕರಣದೊಳಗ ಅಧೀನರ ಪ್ರಾಮುಖ್ಯತೆಯನ್ನ ಹೆಚ್ಚಿಸ್ತೈತಿ, ಇಲ್ಲಿ ಕೇಂದ್ರೀಕರಣದೊಳಗ ಅವರ ಪ್ರಾಮುಖ್ಯತೆಯನ್ನ ಕುಗ್ಗಿಸ್ತೈತಿ ಅಂತ ನಾವು ಹೇಳ್ಬೋದು. ಇಲ್ಲಿ ವಿಭಾಗೀಯ ರಚನೆಯನ್ನು ನೋಡ್ಬೇಕಾದಾಗ ನಾವು ವ್ಯವಸ್ಥಾಪಕ ನಿರ್ದೇಶಕರು ಅಂತ ನೋಡ್ತೀವಿ. ಅವ್ರ ಕೆಳಗ ನಾಲ್ಕು ವಿಭಾಗಗಳನ್ನ ಮಾಡಿದ್ರೆ ಸಾಕು. ಪಾದರಕ್ಷೆ, ಉಡುಪುಗಳು, ಚರ್ಮ ರಕ್ಷಣೆ, ಸೌಂದರ್ಯವರ್ಧಕ, ಈ ರೀತಿ ವಿಭಾಗಗಳನ್ನು ನಾವು ಸಿಂಪಲ್ ಆಗಿ ತೋರಿಸಬಹುದು. ಎಲ್ಲರಿಗೂ ಧನ್ಯವಾದಗಳು. ಹರೇ ಕೃಷ್ಣ.
ಯಾವತ್ತೂ ನಾವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಆಗ್ಲೇ ಅದು ಕಲೆ, ಇಲ್ಲದೆ ಹೋದ್ರೆ ಕೊಲೆ.